ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡಲಾಗುತ್ತಿರುವುದನ್ನು ಖಂಡಿಸಿ ಹಾಗೂ ಸುಳ್ಳು ಸುದ್ದಿಗಳನ್ನು ಬಿತ್ತರಿಸುತ್ತಿರುವ ಕೆಲ ಯೂಟ್ಯೂಬರ್ಗಳ ಮೇಲೆ ಕಾನೂನು ಕ್ರಮಕ್ಕೆ ಆಗ್ರಹಿಸಿ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ನಾರಾವಿ ಗ್ರಾಮದ ಗ್ರಾಮಸ್ಥರು ಹಾಗೂ ಭಕ್ತರು ಇಂದು ಮಂಗಳೂರು ಜಿಲ್ಲಾಧಿಕಾರಿ ಕಚೇರಿ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯವರಿಗೆ ಮನವಿ ಸಲ್ಲಿಸಿದರು. ಈ ಘಟನೆಯಿಂದ ನಮಗೆ ತೀವ್ರವಾದ ನೋವುಂಟಾಗಿದೆ ಎಂದು ನಿಯೋಗ ಮನವಿಯಲ್ಲಿ ತಿಳಿಸಿದೆ. ಈ ನಿಯೋಗದಲ್ಲಿ ಸುಮಾರು 30 ಮಂದಿ ಇದ್ದರು.
ಓಂ ಶ್ರೀ ಮಂಜುನಾಥಾಯ ನಮಃ. ಪೂಜ್ಯ ಕಾವಂದೇರ್ನ ಆಶೀರ್ವಾದ ಬೇಡೊಂದು ನಾವಿವತ್ತು ಧರ್ಮಸ್ಥಳದಲ್ಲಿ ನಡೆಯುವಂಥ ಅನೇಕ ಚಟುವಟಿಕೆಗಳನ್ನು ನಾವು ವೀಕ್ಷಿಸ್ತಾ ಇದ್ದೇವೆ.
ಯಂತ್ರಗಳಿವೆ.
ಮಾಧ್ಯಮದಲ್ಲಿ ತುಂಬ ಬೇಡದ ವಿಷಯಗಳು ಬರ್ತಾ ಇದೆ. ನಾವು ಧರ್ಮಸ್ಥಳದ ಭಕ್ತರು, ಧರ್ಮಸ್ಥಳದ ಅಭಿಮಾನಿಗಳು, ಕಾವಂದರ ಅಭಿಮಾನಿಗಳು ಇವತ್ತು ನಾವು ನಾರಾವಿ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟ ಎಲ್ಲ ಧಾರ್ಮಿಕ ಕ್ಷೇತ್ರದ ಹಾಗೂ ಶೈಕ್ಷಣಿಕ ಕ್ಷೇತ್ರದ ಹಾಗೂ ಸ್ವಸಹಾಯ ತಂಡಗಳ ಎಲ್ಲ ಪ್ರತಿನಿಧಿಗಳು ಸೇರಿ ಇವತ್ತು ನಮ್ಮ DC ಅವರಿಗೂ ಮತ್ತು SP ಅವರಿಗೂ ಮನವಿ ಕೊಟ್ಟು ಈಗಾಗಲೇ ಬಂದಿದ್ದೇವೆ.
ಎಲ್ಲ ನಾಗರಿಕ. ಎಸ್.
ನಾವು ನಮ್ಮ ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡುವಂಥ ಮಾಧ್ಯಮದ, ಅಂದರೆ ಕೆಲವೊಂದು ಮಾಧ್ಯಮದವರು ಮತ್ತು ಯೂಟ್ಯೂಬ್ನವರು ನಮ್ಮ ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡ್ತಾ ಇದ್ದಾರೆ. ಅವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಅದಲ್ಲದೆ ಅಲ್ಲಿ ನಡೆಯುವಂಥ ಸುಳ್ಳು ಸುದ್ದಿಗಳನ್ನು ಬಿತ್ತರಪಡಿಸಿ ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನು ಬೇಕಾಬಿಟ್ಟಿ ಹಾಕ್ತಾ ಇದ್ದಾರೆ. ಅವರ ಮೇಲೆ ಸಹ ಕ್ರಮ ತೆಗೊಳ್ಬೇಕು. ಹಾಗೆ ಅಲ್ಲಿ ನಡೆದಂಥ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡುತ್ತಿರುವಂಥ ಕೆಲವೊಂದು ವ್ಯಕ್ತಿಗಳು ಈಗಾಗಲೇ ತಾವೆಲ್ಲ ಗಮನಿಸಿದ್ದೀರಿ. ಅವರನ್ನೆಲ್ಲ ಆದಷ್ಟು ಬೇಗನೆ ಬಂಧಿಸಿ ಅವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತೇಳಿ ತಾವೆಲ್ಲರೂ ಇವತ್ತು ಸೇರಿ, ನಮ್ಮ ನಾರಾವಿ ಗ್ರಾಮಸ್ಥರು ಸೇರಿ, ಎಲ್ಲ ನಾರಾವಿ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟ ಎಲ್ಲ ಗ್ರಾಮಸ್ಥರು ಸೇರಿ ಇವತ್ತು ಮನವಿ ಕೊಟ್ಟಿದ್ದೇವೆ. ನಾವು ನಮ್ಮ ಗ್ರಾಮದಲ್ಲಿ ಅದೆಷ್ಟೋ ಕ್ಷೇತ್ರದಿಂದ ಬಹಳಷ್ಟು ಕೆಲಸ ಕಾರ್ಯಗಳು ಆಗಿದೆ. ಶೈಕ್ಷಣಿಕವಾಗಲಿ ಧಾರ್ಮಿಕವಾಗಲಿ ಅಥವಾ ಬೇರೆ ಬೇರೆ ಕ್ಷೇತ್ರದಲ್ಲಿ ನಮಗೆ ಕಾವಂದರ ಆಶೀರ್ವಾದ, ಅಲ್ಲಿಂದ ಬರುವಂಥ ಅನುದಾನಗಳು ತುಂಬ ಬರ್ತಾ ಇದೆ. ನಾವು ಅದನ್ನು ಯಾವಾಗಲೂ ಮರೀಲಿಕ್ಕಿಲ್ಲ. ಯಾಕೆಂತೇಳಿದರೆ ಯಾವುದೇ ಕಷ್ಟ ಕಾರ್ಯ ಬರಲಿ, ಯಾರಿಗೂ ಕಷ್ಟ ಕಾರ್ಯಗಳು ಬರಲಿ, ನಾವು ಹೋಗುದು ಪೂಜ್ಯ ಕಾವಂದರ ಹತ್ರ. ನಾವು ಅವರ ಹತ್ರ ಆಶೀರ್ವಾದ ಪಡ್ಕೊಂಡ್ರೆ ಸಾಕು, ನಮ್ಮ ಮನಸ್ಸಿಗೆ ಅದೊಂದು ಏನೋ ನೆಮ್ಮದಿ ಸಿಗ್ತದೆ. ಅವರೊಂದು ಆಶೀರ್ವಾದ ಕೊಟ್ಟರೆ ನಮಗೆ ಯಾವುದೇ ವಿಷಯದಲ್ಲಿ ಧೈರ್ಯ ತುಂಬುತ್ತದೆ. ಆದ್ದರಿಂದ ನಾವು ಇವತ್ತು ಒಂದೇ ಕೇಳುದು, ಪೂಜ್ಯ ಕಾವಂದರಿಗೆ ಅದನ್ನು ಆ ಒಂದು ಇದನ್ನು ಎದುರಿಸುವಂಥ ಶಕ್ತಿ ದೇವರು ಖಂಡಿತ ಕೊಡ್ತಾರೆ. ಅವರ ಮೇಲೆ ಯಾವುದೇ ಕಪ್ಪು ಚುಕ್ಕೆಗಳು ಆಗದ ರೀತಿಯಲ್ಲಿ ತಾವೆಲ್ಲರೂ ನಾವು ಅವ್ರ ಜೊತೆ ಇದ್ದೇವೆ ಅಂತ ಹೇಳುತ್ತಾ, ಶ್ರೀ ಮಂಜುನಾಥ ಸ್ವಾಮಿ ಪೂರ್ಣ ಆಶೀರ್ವಾದ, ಅಲ್ಲಿಯ ದೈವ ದೇವರುಗಳು ಅವರಿಗೆ ಪೂರ್ಣ ಆಶೀರ್ವಾದ ಇದ್ದಾರೆ ಅಂತೇಳಿ ನಾವೆಲ್ಲ ಬೇಡಿಕೊಳ್ಳುತ್ತಾ, ನಾವು ಇನ್ನು ಮುಂದೆಯೂ ಅವರು ಏನು ಕೆಲಸ ಕಾರ್ಯಗಳು ಮಾಡಲಿ ಅಥವಾ ಏನು ಅವರಿಗೆ ಸಮಸ್ಯೆ ಆಗಲಿ, ನಮ್ಮ ಜೀವದ ಹಂಗು ತೊರೆದು ನಾವು ಅವರೊಟ್ಟಿಗೆ ಇದ್ದೇವೆ ಅಂತೇಳಿ ಇವತ್ತು ನಾವು ಎಲ್ಲರೂ ಸೇರಿ ಮನವಿ ಕೊಟ್ಟಿದ್ದೇವೆ. ಇನ್ನು ಮುಂದೆಯೂ ಮುಂದಿನ ದಿನಗಳಲ್ಲಿ ಏನೆಲ್ಲ ಅವರು ಕೆಲಸ ಕಾರ್ಯಗಳು ಮಾಡ್ತಾರ, ಅಲ್ಲಿ ನಡೆಯುವಂಥ ಕೆಲಸಗಳು ಪೂರ್ಣವಾಗಿ ತಾವೆಲ್ಲ ಭಾಗವಹಿಸ್ತೇವೆ ಅಂತೇಳಿ ಹೇಳುತ್ತಾ ನನ್ನ ಮಾತಿಗೆ ಕೊನೆಗೊಳಿಸ್ತೇನೆ. ಹಾಗೆ ನಮ್ಮ ಜೊತೆ ಇವತ್ತು ಬೇರೆ ಬೇರೆ ಕ್ಷೇತ್ರದಿಂದ ಒಟ್ಟಿಗಾಗಿ ಬಂದಿದ್ದೇವೆ. ಅವರೊಂದು ಎರಡು ಅನಿಸಿಕೆಗಳನ್ನು ಹೇಳ್ತಾರೆ. ನಾನು ಕುತ್ಲೂರು ಗ್ರಾಮದ, ನಾನು ಆ್ಯಕ್ಚುಲಿ ಸೋಷಲ್ ವರ್ಕರ್, ಅಂದರೆ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷ ಆಗಿದ್ದೇನೆ. ಹಾಗೆ ನಮ್ಮ ಕುದುರೆಮುಖ ರಾಷ್ಟ್ರೀಯ ಉದ್ಯಾನದಿಂದ ಪುನರ್ವಸತಿ ಹೊಂದಿದ ಕುಟುಂಬಗಳ ಅವರ ಬಗ್ಗೆ ತುಂಬ ಕೆಲಸ ಮಾಡ್ತಾ ಇದ್ದೇನೆ. ಅವರಿಗೆ ಮುಖ್ಯವಾಹಿನಿಗೆ ಬರಲಿಕ್ಕೆ ತುಂಬ ಕೆಲಸಗಳನ್ನು ಮಾಡ್ತಾ ಇದ್ದೇನೆ. ಹಾಗೆ ನನ್ನ ಹೆಸರು ಕೆ ರಾಮಚಂದ್ರ ಭಟ್, ಕುಕ್ಕುಜೆ, ಕುತ್ಲೂರು.
ಸುಮಾರು 800 ವರ್ಷಗಳ ಕಾಲದಿಂದ ನಾವು ನೋಡ್ತಾ ಇದ್ದೇವೆ. ನಮ್ಮ ಹಿರಿಯರು ಸಹ ಹೇಳ್ತಾ ಬರೋದು ನಾವು ಕೇಳಿದ್ದೇವೆ. ಇತಿಹಾಸ ಇರುವಂತಹ ಒಂದು ಕ್ಷೇತ್ರಕ್ಕೆ ಒಂದು ಕಪ್ಪು ಚುಕ್ಕೆಯಾಗಿ ಏನೋ ಒಂದು ಈಗ ಒಂದು 2-3 ವರ್ಷಗಳಿಂದ ಈಚೆ ಆಕ್ರಮಣ ಆಗ್ತಾ ಉಂಟು. ಗಡಿಯಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ನಮಗೆ ಯೋಧರಿದ್ದಾರೆ, ನಮ್ಮ ದೇಶವನ್ನು ಆಕ್ರಮಣ ಮಾಡಲಿಕ್ಕೆ ಆಗೋದಿಲ್ಲ. ಇದು ಸಾಂಸ್ಕೃತಿಕವಾಗಿ ಮತ್ತು ಧಾರ್ಮಿಕವಾಗಿ ಈ ಕ್ಷೇತ್ರದ ಒಂದು ಹಿರಿಮೆಯನ್ನು ತಗ್ಗಿಸುವಂಥ ಕೆಲಸ ಒಂದಿಷ್ಟು ದುಷ್ಟಶಕ್ತಿಗಳಿಂದ ಆಗ್ತಾ ಇದೆ. ಇದು ಏನು ಅಂತ ಹೇಳಿದರೆ, ನಮ್ಮ ವಿಚಾರವನ್ನು ಬಿಟ್ಟು ಬೇರೆ ವಿಚಾರವನ್ನು ಒಪ್ಪಿಕೊಂಡವರು, ಅಪ್ಪಿಕೊಂಡವರು ಈ ರೀತಿ ಸಾಂಸ್ಕೃತಿಕವಾಗಿ ಅದನ್ನು ಕೊಲ್ಲುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಬೇಕಾಬಿಟ್ಟಿ ಈಗ ನಮ್ಮ ಜಾಲತಾಣಗಳಿದ್ದಾವೆ, ಇದರಲ್ಲಿ ಬೇಡದ ಕಮೆಂಟ್ ಮಾಡೋದು, ಬೇಕಾದ ಕಮೆಂಟ್ 10 ಬಂದಾಗ ಅದನ್ನು ಯಾರೂ ಮನಸ್ಸಿಗೆ ತಗೊಳ್ಳೋದಿಲ್ಲ. ಒಂದು ಬೇಡದ ಕಮೆಂಟ್ ಬಂದಾಗ ಅದೇ ಮುಖ್ಯವಾಗಿ ಬಿಡುತ್ತದೆ. 10 ಮಂದಿಯ ಮಧ್ಯದಲ್ಲಿ ಒಬ್ಬ ಕಳ್ಳ ಇದ್ದರೆ ಆ 10 ಮಂದಿಗೂ ಕಳ್ಳ ಅಂತ ಹೇಳುವಂಥ ಒಂದು ಪರಿಸ್ಥಿತಿ ಬರ್ತದೆ. ಹೀಗಾಗಿ ನಾವು ಎಲ್ಲರೂ ಕೂಡ ನಾವು ಊರಿನವರು ಒಟ್ಟಾಗಿ ಕ್ಷೇತ್ರದ ಪೂಜ್ಯ ಕಾವಂದರ ಬಗ್ಗೆ ನಾವು ಅವರ ಒಟ್ಟಿಗೆ ನಾವಿದ್ದೇವೆ. ಏನು ಕ್ಷೇತ್ರಕ್ಕೆ ಕಪ್ಪು ಚುಕ್ಕೆ ಬಂದರೂ ಅದು ನಮಗೆ ಕಪ್ಪು ಚುಕ್ಕೆ ಬಂದಾಗ ಅಂತ ಹೇಳುವಂಥ ಉದ್ದೇಶ ಇಟ್ಟುಕೊಂಡು ನಾವೆಲ್ಲರೂ ಕೂಡ ಒಮ್ಮತದಿಂದ ಒಕ್ಕೊರಲಿನಿಂದ ನಮ್ಮ ಧರ್ಮದ ಬಗ್ಗೆ, ನಮ್ಮ ಸಂಸ್ಕೃತಿಯ ಬಗ್ಗೆ, ನಮ್ಮ ವಿಚಾರದ ಬಗ್ಗೆ ನಾವು ರಕ್ಷಣೆಗೆ ನಾವೆಲ್ಲರೂ ಒಟ್ಟುಗೂಡಿ ಬಂದಿದ್ದೇವೆ. ನಾವೆಲ್ಲರೂ ಕಾವಂದರ ಒಟ್ಟಿಗಿದ್ದೇವೆ ಅಂತ ಹೇಳುವಂಥದ್ದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಅನಾಮಿಕ ಹೇಳುವುದರ ಬಗ್ಗೆ ಒಬ್ಬ ಅನಾಮಿಕ ಎಲ್ಲರನ್ನೂ ಕೂಡ ಅವನು ಏನೋ ಒಂದು ರೀತಿಯಲ್ಲಿ ಸಿಕ್ಕಿಸಾಕ್ತಾ ಇದ್ದಾನೆ ಅಂತ ನಮ್ಗೆ ಅನಿಸೋದು. ಆ ರೀತಿಯ ಸ್ಟೇಟ್ಮೆಂಟ್ ಒಬ್ಬ ಹೇಳುವುದನ್ನು ಇಡೀ ಒಂದು ಅವನ ಹಿಂದೆ ಒಂದಿಷ್ಟು ನಮ್ಮ ಸರ್ಕಾರದ ಒಂದಿಷ್ಟು ಫೋರ್ಸ್ಗಳೇ ನಿಂತಿದ್ದೇವೆ ಅಂತ ಹೇಳಿದರೆ, ಅವನು ಹೇಳಿದಾಗ ಕೇಳ್ತಾರೆ ಅಂತ ಹೇಳಿದರೆ ನಮಗೆ ನಿಜಕ್ಕೂ ಆಶ್ಚರ್ಯ ಆಗ್ತದೆ. ಒಬ್ಬ ವ್ಯಕ್ತಿ ಎಲ್ಲರನ್ನೂ ಕಂಟ್ರೋಲ್ ಮಾಡ್ತಾ ಇದ್ದಾನ ಅಂತ ಹೇಳುವಂಥದ್ದು ನಮಗೆ ಡೌಟ್ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಅವನು ಹೇಳಿದಂಥ ಯಾವುದೇ ಸ್ಪಾಟಲ್ಲಿ ಅವನು ಏನು ಹೇಳಿದಾನೆ ಒಂದು ಕಡೆ ಕೂಡ ಒಂದು ಕುರುಹು ಸಿಗಲಿಲ್ಲ. ಇದು ಯಾಕೆ ಹೀಗೆ ಅಂತ ಹೇಳುವಂಥದ್ದು ನಮಗೆ ಬಹಳ ಒಂದು ನಮಗೆ ಯಕ್ಷ ಪ್ರಶ್ನೆಯಾಗಿ ನಮ್ಮನ್ನು ಕಾಡ್ತಾ ಇದೆ ಸರ್.
ಅಲ್ಲಿ ಅಸಹಜ ಸಾವುಗಳು ನಡೆದಿಲ್ಲ ಅಂತ ಹೇಳ್ಬೋದಾ ತಾವು?
ಸರ್, ಅಲ್ಲಿ ಸಾವುಗಳು ಸಹಜ ನಡೆದಿರ್ಬೋದು. ಯಾಕಂತ ಹೇಳಿದರೆ ಕೆಲವರು ಮಳೆಗಾಲದಲ್ಲಿ ಬರ್ತಾರೆ, ಅವರಿಗೆ ಅಲ್ಲಿ ಬೋರ್ಡ್ ಹಾಕಿದ್ದಾರೆ, ನೀವು ಹೊಳೆ ಬದಿಗೆ ಹೋಗಬೇಡಿ, ಕಾಲು ಜಾರಿ ಬಿದ್ದರೆ ನಿಮ್ಮ ಮತ್ತೆ ಅನಾಥ ಶವ ಆಗ್ತಿ ಬೀಳ್ತೀರಿ ನೀವು ಅಂತ ಹೇಳ್ತಾರೆ. ಆದರೂ ಇವರು ಆ ನಿಯಮವನ್ನು ಉಲ್ಲಂಘನೆ ಮಾಡಿ ಅವರು ನದಿಗೆ ಇಳೀತಾರೆ, ಕಾಲು ಜಾರ್ತಾರೆ, ಬೀಳ್ತಾರೆ, ಅಂಥ ಶವಗಳು ಬರ್ತವೆ. ಮತ್ತು ಇನ್ನೊಂದು ನಾನು ಕೇಳಿದ ಹಾಗೆ ಕೆಲವು ಶಿವ ಸಾನ್ನಿಧ್ಯದಲ್ಲಿ ನಮ್ಮ ಪ್ರಾಣವನ್ನು ಕಳ್ಕೊಂಡ್ರೆ ನಮಗೆ ಮೋಕ್ಷ ಅಂತ ಹೇಳುವಂಥದ್ದನ್ನು ಕೆಲವು ಹಾಗೆಯೂ ಕೆಲವು ಬರ್ತಾರೆ. ಕೆಲವರು ಅಲ್ಲಿ ಬಂದು ಕೆಲವು ಸುಸೈಡ್ ಮಾಡಿಕೊಂಡವರು ಇದ್ದಾರೆ. ಕಾರಣ ಅವರದ್ದು ವೈಯಕ್ತಿಕವಾಗಿರ್ತದೆ, ಅದು ಕ್ಷೇತ್ರದ ಮೇಲೆ ಅಥವಾ ಕ್ಷೇತ್ರಕ್ಕೆ ಒಂದು ಕಪ್ಪು ಚುಕ್ಕೆಯಾಗಿ ಅದು ಬರ್ತದೆ. ಆದರೂ ಕೂಡ ಅದನ್ನು ಕ್ಷೇತ್ರಕ್ಕೆ ಬಂದರೂ ಕೂಡ ಅಲ್ಲಿಯ ವ್ಯಾಪ್ತಿಗಳು, ಸರ್ಕಾರದ ವ್ಯಾಪ್ತಿಗೊಳಪಟ್ಟಂತೆ ಪಂಚಾಯಿತಿಯವರು, ಅದಕ್ಕೆ ಸಂಬಂಧಪಟ್ಟ ಇಲಾಖೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಇದ್ದುಕೊಂಡೇ ಅದಕ್ಕೆ ವ್ಯವಸ್ಥೆ ಮಾಡಿರ್ತಾರೆ. ಬಟ್ ಅದು ಈಗ ಯಾಕೆ ಹಾಗೆ ಆಗ್ತದೆ ಅಂತೇಳಿ ನಮಗೆ ಅರ್ಥ ಆಗ್ತಾ ಇಲ್ಲ. ಉದಾಹರಣೆಗೆ ನಾವು ಕಾಶಿಗೆ ಹೋದರೆ ಅಲ್ಲಿ ಕೂಡ ಕೆಲವರು ತಮ್ಮ ಪ್ರಾಣತ್ಯಾಗ ಮಾಡಲಿಕ್ಕೆ ಹೋಗ್ತಾರೆ. ಕಾಶಿ ವಿಶ್ವನಾಥನ ಸನ್ನಿಧಿಯಲ್ಲಿ ನಮಗೆ ಹೋದರೆ ಮೋಕ್ಷ ಅಂತ ಹೇಳ್ತಾರೆ. ಇಂಥದ್ದು ನಾವು ಕೆಲವು ಕಡೆ ಕೇಳಿದ್ದೇವೆ. ಹಾಗಾಗಿ ಎಲ್ಲ ಕಡೆ ಆಗಿದ್ರೂ ಕೂಡ ಇಂಥದ್ದು ತಲೆಬುರುಡೆ ಸಿಗ್ಬೋದು, ಇಲ್ಲಿ ಸಿಗಲಿಲ್ಲ. ಅದು ಭಾರಿ ವಿಶೇಷ ನನಗೆ ಕಾಣುವಂಥದ್ದು. ಇದು ಹೀಗಾಗಬಾರ್ದು ಅಂತ ಹೇಳೋದು. ಒಂದು ಕ್ಷೇತ್ರದಲ್ಲಿ ತಲೆಬುರುಡೆಯ ಒಂದು ವಿಷಯವನ್ನು ಹಿಡ್ಕೊಂಡು ಆ ಕ್ಷೇತ್ರಕ್ಕೆ ಮಸಿ ಬಳಿಯುವಂಥದ್ದು ಅಥವಾ ಆ ಕ್ಷೇತ್ರದ ಒಂದು ಹೆಸರಿಗೆ ಕಳಂಕ ಬರುವಂಥ ಸಂಗತಿ ಆಗಬಾರ್ದು. ಧರ್ಮಸ್ಥಳ ಅಂತ ಹೇಳಿದ್ರೆ ನಿಜಕ್ಕೂ ಧರ್ಮಸ್ಥಳವೇ ಅದು. ಇದು ಒಂದು ಭಾಗ. ಮತ್ತು ಇನ್ನೊಂದು ಏನು ಹೇಳ್ತೇವೆ ಅಂತ ಹೇಳಿದರೆ, ನಮಗೆ ಕೆಲವೊಂದು ನಮ್ಮ ಒಂದು ಸಂಗತಿಗಳಲ್ಲಿ ಒಂದು ಅತೀತವಾದ ಸಂಗತಿಗಳಿದೆ. ಈಗ ಪೂಜ್ಯ ಕಾವಂದರು ಅಂತ ಹೇಳಿದರೆ ಅವನಿಗೆ ವಿಶ್ವಮಾನವರು ಅಂತ ನಾವು ಹೇಳ್ತೇವೆ. ಧರ್ಮಸ್ಥಳಕ್ಕೆ ಈಗ 50,000 ಜನ ಹೋದರೂ 15 ನಿಮಿಷದಲ್ಲಿ ಊಟ ಮಾಡಿ ಬಡಿಸುವಂಥ ವ್ಯವಸ್ಥೆ ಉಂಟು. ಬಹುಶಃ ಅದು ಸರ್ಕಾರದ ವ್ಯಾಪ್ತಿಯಲ್ಲಿ ಕೂಡ ಅಂಥ ವ್ಯವಸ್ಥೆ ಮಾಡಲಿಕ್ಕೆ ಕಷ್ಟ ಅಂತ ಕಾಣುತ್ತೆ. ಸುಸಜ್ಜಿತವಾದ ವ್ಯವಸ್ಥೆ, ಕೂತುಕೊಳ್ಳುವುದಕ್ಕೆ, ಊಟ ಮಾಡುವುದಕ್ಕೆ ಎಲ್ಲ ಒಂದು ಬಡಿಸುವಂಥ ಪದಾರ್ಥಗಳು ಎಲ್ಲವೂ ಕೂಡ ಚೆನ್ನಾಗಿರುವಂಥದ್ದು ಅಲ್ಲಿ ಇರುವಂಥ ನಾವು ನೋಡ್ತೇವೆ. ಸ್ವಚ್ಛತೆಗೆ ಧರ್ಮಸ್ಥಳ ಸುಮಾರು ಆದ್ಯತೆ ಕೊಟ್ಟಿದೆ. ನಮಗೆ ದೇಶದಲ್ಲೇ ಪ್ರಥಮ ಆಗಿದೆ ಧರ್ಮಸ್ಥಳ ಸ್ವಚ್ಛತೆಯಲ್ಲಿ. ಹಾಗಾಗಿ ಸುಮಾರು ಅವರು ಸಾಂಸ್ಕೃತಿಕವಾದ ಅದೇ ರೀತಿಯಾಗಿ ಪಾಪದವರ ಕಣ್ಣೀರು ಒರೆಸುವಂಥ ಕೆಲಸ ಗ್ರಾಮಾಭಿವೃದ್ಧಿ ಯೋಜನೆ ಮುಖಾಂತರ ತುಂಬ ಕೆಲಸಗಳನ್ನು ಮಾಡಿದ್ದಾರೆ. ಇದು ಜನರಿಗೆಲ್ಲ ಗೊತ್ತಿದೆ. ಎಷ್ಟೋ ಲಕ್ಷ ಜನ ಅಲ್ಲಿ ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆಲ್ಲ ಪ್ರತಿಯೊಂದು ಊರಿಗೆ ಹೋಗಿ ಪಾಪದವರ ಕಣ್ಣೀರು ಒರೆಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದೆಲ್ಲ ನಾವು ಯೋಚನೆ ಮಾಡುವಂಥದ್ದು, ಇದನ್ನೆಲ್ಲ ನಮ್ಮ ಮನಸ್ಸನ್ನು ಇಟ್ಟುಕೊಂಡು ನಾವು ಇದರ ಬಗ್ಗೆ ಅಪವಾದನ ಹಾಕಬೇಕಾದ್ದು. ಹಾಗಾಗಿ ಇದು ಸತ್ಯ, ಇದು ಸತ್ಯದ ಶೋಧನೆ ಆಗಿದೆ. ಇನ್ನು ಮುಂದಕ್ಕೆ ಇಂಥ ಅಪವಾದಗಳು, ಇನ್ನು ಮುಂದಕ್ಕೆ ಇನ್ನೂ 3 ತಿಂಗಳು ಹೋಗುವ ಇನ್ನೊಂದು ಬುರುಡೆ ಕೇಸು ಆಯಿತು, ಇನ್ನು ಇನ್ನೊಂದು ಏನೋ ಬುರುಡೆ ಕೇಸುಗಳು ಬರಬಾರ್ದು. ಇದು ಇಲ್ಲಿಗೆ ನಿಲ್ಲಬೇಕು. ಈ ಸಾಮಾಜಿಕ ಜಾಲತಾಣದಲ್ಲಿ ಏನು ವೈಯಕ್ತಿಕವಾಗಿ ಏನು ಕಮೆಂಟ್ ಮಾಡ್ತಾರೆ ಅವರಿಗೆಲ್ಲ ಕೊನೆ ಕಾಣಿಸಬೇಕು ಅಂತ ನಾವು ನಿಮ್ಮ ಮೂಲಕ ನಾವು ಹೇಳಲಿಕ್ಕೆ ಬಯಸ್ತೇವೆ ಸರ್.
SIT ತನಿಖೆಗೆ ತಮ್ಗಳ ಸಂಪೂರ್ಣವಾಗಿ
SIT ತನಿಖೆ ಅಂದರೆ ಸರ್ಕಾರದ್ದು ನೋಡಿ ಸರ್, ಇದೀಗ SIT ತನಿಖೆ ಮಾಡಿದರೆ ಅದಕ್ಕೆ ಆಗುವುದಿಲ್ಲ ಅಂತ ಹೇಳಲಿಕ್ಕೆ ಆಗುವುದಿಲ್ಲ ನಮಗೆ, ಸರ್ಕಾರ ಮಾಡಬೇಕಾದ್ದು. ಆದರೆ ಇಷ್ಟು ದೊಡ್ಡ ವ್ಯವಸ್ಥೆಗೆ ಒಂದು ಕೂಡ ಕುರುಹು ಸಿಗಲಿಲ್ಲಲ್ಲ, ಇದು ಸ್ವಲ್ಪ ಸರ್ಕಾರ ಕೂಡ ಅಥವಾ ನಮ್ಮ ಇಲಾಖೆ ಕೂಡ ಯೋಚನೆ ಮಾಡಬೇಕಿತ್ತು ಅಂತ ನನಗೆ ಅನಿಸೋದು.
ಸರ್, ಈ ಪ್ರಾಥಮಿಕ ಹಂತದಲ್ಲಿ ತಾವುಗಳು ಸ್ವಲ್ಪ ಸ್ವಲ್ಪ ಅವಸರ ಮಾಡ್ತಿದ್ದೀರಾ ಅಂತ ಅನಿಸುತ್ತೆ. ಅಂದ್ರೆ ಈಗ ಪ್ರಾಥಮಿಕ ಹಂತದಲ್ಲಿ ಅವರು ಕೆಲಸ ಕಾರ್ಯ ಆಗ್ತಾ ಇದೆ, SIT ತನಿಖೆ ಇದು ಸಂಪೂರ್ಣ ಆಗ್ಲಿಲ್ಲ.
ಹೌದು,
ಅದರಲ್ಲಿ ತಾವುಗಳಿಗೆ ಕ್ಷೇತ್ರದ ಹೆಸರು ಇದಾಗ್ತಿದೆ ಅಂತ ಹೇಳ್ತಾರೆ. ಎಲ್ಲಿಯೂ ಈ ಕ್ಷೇತ್ರದ ಬಗ್ಗೆ ಅವರು ಯಾರು ಹೇಳ್ತಾ ಇಲ್ಲ ಅಲ್ಲ.
15 ಗುಳಿಗೆ ಕಾವಂದರ ಬಗ್ಗೆ
ಇಲ್ಲ
ಅಲ್ಲ,
ಯೂಟ್ಯೂಬ್ಗಳಲ್ಲಿ ಹಾಕ್ತಾರೆ.
ಧರ್ಮಸ್ಥಳ ಗ್ರಾಮದ ಬಗ್ಗೆನೇ ಮಾತ್ರ ಮಾತಾಡ್ತಿದ್ದಾರೆ ಅವರು.
ಇಲ್ಲ ಕಾವಂದರ ಬಗ್ಗೆ
ಕಾವಂದರ ಬಗ್ಗೆ ಯೂಟ್ಯೂಬ್ಗಳಲ್ಲಿ ಹಾಕ್ತಾರೆ.
ಧರ್ಮಸ್ಥಳದ ಬಗ್ಗೆ ಮಾತಾಡ್ತಿಲ್ಲ. ಯೂಟ್ಯೂಬ್ಗಳಲ್ಲಿ ಕಾವಂದರ ಬಗ್ಗೆ ಹಾಕ್ತಾರೆ, ಕ್ಷೇತ್ರದ ಬಗ್ಗೆ ಹಾಕ್ತಾರೆ.
ಕಾವಂದರ ಬಗ್ಗೆ
ಅಲ್ಲಿ ಅವರ ಅದು ಆತ್ಮಹತ್ಯೆ ಆದರೂ ಕೂಡ ಕೊಲೆ ಅಂತ ಹೇಳುವಂಥದ್ದನ್ನು ಅಥವಾ ರೇಪ್ ಅಂತ ಹೇಳುವಂಥದ್ದನ್ನು ಬಿಂಬಿಸ್ತಾರೆ.
ಯೂಟ್ಯೂಬ್ಗಳಲ್ಲಿ ಉದ್ಭವಿಸ್ತಾರೆ.
ಯೂಟ್ಯೂಬ್ಗಳಲ್ಲಿ ತುಂಬ ಇಂಥ ವಿಷಯಗಳು ಬರ್ತಾ ಇದೆ. ಇದನ್ನು ಧರ್ಮಸ್ಥಳವನ್ನು ಕೇಂದ್ರೀಕೃತವಾಗಿಟ್ಟುಕೊಂಡು ಇದು ಮಾಡಿರುವಂಥದ್ದು ಹುನ್ನಾರ ಅಂತ ನನಗೆ ಅನಿಸುವುದು ಸರ್.
ಸರಿ, ತಮ್ಮ ಹೆಸರು ಸರ್?
ರತ್ನಾಕರ್ ರಾವ್, ಹೊಳೆಹೊದ್ದು, ನಾರಾವಿ.
ನಾವಿವತ್ತು ಧರ್ಮಸ್ಥಳದಲ್ಲಿ ನಡೆಯುವಂಥ ಕೆಲವೊಂದು ವಿಷಯಗಳು ತನಿಖೆಗಳು ಆಗ್ತಾ ಉಂಟು. ಆ ಸಂದರ್ಭದಲ್ಲಿ ಕೆಲವೊಂದು ಯೂಟ್ಯೂಬರ್ಸ್ ಹಾಗೂ ಕೆಲವು ಮಾಧ್ಯಮದವರು ಧರ್ಮಸ್ಥಳದ ಕ್ಷೇತ್ರದ ಹಾಗೂ ಪೂಜ್ಯ ಕಾವಂದರ ಬಗ್ಗೆ ಅವಹೇಳನಕಾರಿಯಾಗಿ ಸುದ್ದಿಗಳನ್ನು ಹಾಕಿ ಅಪಪ್ರಚಾರಗಳನ್ನು ಮಾಡ್ತಾ ಇದ್ದಾರೆ. ನಾವು ಧರ್ಮಸ್ಥಳ ದೇವರನ್ನು, ಪೂಜ್ಯ ಕಾವಂದರನ್ನು ಎಷ್ಟೋ ವರ್ಷಗಳಿಂದ ಅವರಲ್ಲಿಗೆ ಹೋಗಿ ದೇವರ ದರ್ಶನ ಮಾಡಿ, ಅವರ ದರ್ಶನ ಮಾಡಿ, ಅವರ ಆಶೀರ್ವಾದ ಪಡೆದು ನಾವು ಬರ್ತಿದ್ದವರು. ನಮ್ಮ ಕ್ಷೇತ್ರಕ್ಕೆ, ನಮ್ಮ ಗ್ರಾಮಕ್ಕೆ ಅವರ ಸೇವೆ ಬಹಳಷ್ಟು ಇದೆ. ನಾವು ಯಾವಾಗಲೂ ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಶೈಕ್ಷಣಿಕವಾಗಲಿ, ಧಾರ್ಮಿಕವಾಗಲಿ ಅಥವಾ ಬೇರೆ ಬೇರೆ ಕ್ಷೇತ್ರದಲ್ಲಿ ಸ್ವಸಹಾಯ ತಂಡಗಳಾಗಲಿ ಅಥವಾ ರೈತರಿಗಾಗಲಿ ಬೇರೆ ಬೇರೆ ಸೇವೆಗಳನ್ನು ಅವರು ನಮ್ಮ ಗ್ರಾಮಕ್ಕೆ ಕೊಡ್ತಾ ಇದ್ದಾರೆ, ನಮ್ಮ ಗ್ರಾಮ ಪಂಚಾಯತಿ ಕೊಡ್ತಾ ಇದ್ದಾರೆ. ಹಾಗಾಗಿ ಅಲ್ಲಿ ನಡೆಯುವಂಥ ಯಾವುದೇ ದುಷ್ಕೃತ್ಯಗಳನ್ನು ತಡಿಬೇಕು, ಅಲ್ಲಿ ನಡೆಯುವಂಥ ತನಿಖೆಗಳಿಗೆ ಸೂಕ್ತವಾದ ಒಂದು ತನಿಖೆ ನಡಿಬೇಕು. ಅಲ್ಲಿ ಈಗಾಗಲೇ ಕೆಲವೊಂದು ವಿಷಯಗಳು ಬೇಡದ್ದು ನಡೀತದೆ. ಅಲ್ಲಿ ತುಂಬ ಅವಹೇಳನಕಾರಿಯಾಗಿ ಅವರು ಮಾಡುವಂಥ, ಯೂಟ್ಯೂಬರ್ಸ್ ಮಾಡುವಂಥ ಅದನ್ನು ಸ್ಟಾಪ್ ಮಾಡಿಸಬೇಕು. ಅದಕ್ಕೆ ಅಂತೇಳಿ ನಾವಿವತ್ತು DC ಅವರಿಗೂ ಮತ್ತು SP ಅವರಿಗೂ ನಾವು ಎಲ್ಲ ನಾರಾವಿ ನಾಗರಿಕರು, ಧಾರ್ಮಿಕ ಬಂಧುಗಳು, ಹಾಗೆ ಸ್ವಸಹಾಯ ತಂಡಗಳವರು, ಹಾಗೆ ಎಲ್ಲರೂ ಸೇರಿ ಇವತ್ತು ಮನವಿ ಕೊಟ್ಟು ಬಂದಿದ್ದೇವೆ. ಅವರನ್ನು ಆದಷ್ಟು ಬೇಗ ಶೀಘ್ರ ಅದನ್ನು ಕೂಡಲೇ ಅದನ್ನು ತಪ್ಪಿತಸ್ಥರನ್ನು ಕೂಡಲೇ ಬಂಧಿಸಬೇಕು. ಆ ಯೂಟ್ಯೂಬರ್ಸನ್ನೆಲ್ಲ ಇನ್ನೂ ಅವಹೇಳನಕಾರಿಯಾದಂಥ ಇದನ್ನು ಹಾಕಬಾರ್ದು ಅಂತೇಳಿ ಕೇಳಲಿಕ್ಕೆ ನಾವು ಇವತ್ತು ಮನವಿ ಕೊಟ್ಟು ಬಂದಿದ್ದೇವೆ. ನನ್ನ ಹೆಸರು ರಾಮಚಂದ್ರ ಭಟ್, ಸಮಾಜ ಸೇವಾ ಕಾರ್ಯಕರ್ತ.
ಸುಮಾರು 800 ವರ್ಷಗಳ ಇತಿಹಾಸ ಇರುವಂತಹ ನಮ್ಮ ಧರ್ಮಸ್ಥಳ ಕ್ಷೇತ್ರಕ್ಕೆ ಈಗ ಒಂದು 3-4 ದಿವಸದಿಂದ, 3-4 ವರ್ಷದಿಂದ ಒಂದು ಅಪವಾದಗಳ ಮೇಲೆ ಅಪವಾದ ಬರ್ತಾ ಇದೆ. ಕ್ಷೇತ್ರವನ್ನು ಗುರಿಯಾಗಿಟ್ಟುಕೊಂಡು ನಮ್ಮ ಸಾಂಸ್ಕೃತಿಕ ನೆಲೆಯನ್ನು ಏನೋ ಒಂದು ಧ್ವಂಸ ಮಾಡಬೇಕೆಂಬ ಹಿನ್ನೆಲೆಯಲ್ಲಿ ದುಷ್ಕರ್ಮಿಗಳು ಪ್ರಯತ್ನ ಮಾಡ್ತಾ ಇದ್ದಾರೆ. ನಿಜಕ್ಕೂ ಇದು ನಮ್ಮ ಕ್ಷೇತ್ರಕ್ಕೆ ಆದಂಥ ಬಹಳ ದೊಡ್ಡ ಒಂದು ಆಘಾತ ಇದು. ಪೂಜ್ಯರು ಈ ಬಗ್ಗೆ ಸುಮಾರು ಎಲ್ಲ ರೀತಿಯ ತನಿಖೆಗಳನ್ನು ನೀವು ಮಾಡಿ, ನಂದು ಏನು ಅಭ್ಯಂತರ ಇಲ್ಲ ಅಂತ ಹೇಳಿದ ಮೇಲೂ ಕೂಡ ಪೂಜ್ಯರನ್ನೇ ಕೇಂದ್ರವಾಗಿಟ್ಟುಕೊಂಡು ಅಥವಾ ಕ್ಷೇತ್ರವನ್ನು ಕೇಂದ್ರವಾಗಿಟ್ಟುಕೊಂಡು ಕ್ಷೇತ್ರ ಬೆಳಗುವುದನ್ನು ಅವರಿಗೆ ನೋಡಲಿಕ್ಕೆ ಆಗುವುದಿಲ್ಲ ಅಂತ ಹೇಳುವಂಥದ್ದು ನಮಗೆ ಈ ಒಂದು ಇದಕ್ಕೆ ಕಂಡು ಬರ್ತದೆ. ಇವಾಗ ಏನಪ್ಪ ಅಂತ ಹೇಳಿದರೆ, ಮೊನ್ನೆ SIT ಅವರು ಬಂದು ಒಬ್ಬ ಅನಾಮಿಕನ ಮಾತು ಕೇಳಿ ಪ್ರತಿಯೊಂದು ಕಡೆಯಲ್ಲಿ ಒಂದು 20 ಫೀಟ್ ಆಳಕ್ಕೆ, ಒಂದು 15 ಫೀಟ್ ಅಗಲಕ್ಕೆ ಅಗದು ನೋಡಿದರೂ ಕೂಡ ಅಲ್ಲಿ ಬೇಕಾದಂಥ ಪುರಾವೆ ಅವರಿಗೆ ಸಿಗಲಿಲ್ಲ. ಇದೆಲ್ಲವನ್ನು ನಾವು ನೋಡುವಾಗ ಇದು ಏನೋ ಒಂದು ಹುನ್ನಾರ, ಈ ಒಂದು ಹುನ್ನಾರ ನಡೀಬಾರ್ದು ಕ್ಷೇತ್ರದ ಮೇಲೆ. ಇದು ನಾವು ನಮಗೆ ಒಂದು ಕ್ಷೇತ್ರ ಅಂತ ಹೇಳುವಂಥದ್ದು ಇದು ವಿಶ್ವವ್ಯಾಪಿ, ಇದು ಎಲ್ಲ ಕಡೆ ಭಕ್ತರಿದ್ದಾರೆ. ನಮ್ಮ ದೇಶ ಅಲ್ಲ, ರಾಷ್ಟ್ರ ಅಲ್ಲ, ಜಗತ್ತಿನಲ್ಲೂ ಕೂಡ ಇಲ್ಲಿಯ ಭಕ್ತರಿದ್ದಾರೆ. ಈ ಭಕ್ತರ ಮನಸ್ಸಿಗೆ ತುಂಬ ಘಾಸಿಯಾಗಿದೆ. ಮುಂದಕ್ಕೆ ಇಂಥ ಹುನ್ನಾರಗಳು ಮತ್ತು ಸಾರ್ವಜನಿಕ ನೆಲೆಯಲ್ಲಿ ಕೂಡ ಜನರನ್ನು ಗೊಂದಲಕ್ಕೆ ಈಡು ಮಾಡುವಂಥದ್ದು ಅಥವಾ ಅವರನ್ನು ದಿಕ್ಕು ತಪ್ಪಿಸುವಂಥ ಕೆಲಸ ಆಗ್ತಾ ಇದೆ. ಇದು ಮುಂದಕ್ಕೆ ಆಗಬಾರ್ದು. ಈ ಇಂಥವರ ಮೇಲೆ, ಅಪಪ್ರಚಾರ ಮಾಡುವವರ ಮೇಲೆ ಯೋಗ್ಯವಾದ ರೀತಿಯಲ್ಲಿ ಒಂದು ಸರ್ಕಾರ, ಇಲಾಖೆ ಮತ್ತು ಇದಕ್ಕೆ ಸಂಬಂಧಪಟ್ಟರು ಇದಕ್ಕೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಹೇಳುವ ದೃಷ್ಟಿಯಲ್ಲಿ ನಾವಿವತ್ತು DC ಅವರಿಗೆ, ಸನ್ಮಾನ್ಯ SP ಅವರಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ನಮಗೆ ಭರವಸೆ ಇದೆ, ಮುಂದಕ್ಕೆ ಖಂಡಿತ ಈ ರೀತಿಯ ಒಂದು ಆಘಾತಕಾರಿ ಸಂಗತಿಗಳಾಗುವುದಿಲ್ಲ, ಇದಕ್ಕೆ ಒಂದು ಪೂರ್ಣ ವಿರಾಮ ನೀಡ್ತಾರೆ ಅಂತ ಹೇಳುವ ಭರವಸೆಯಲ್ಲಿ ನಾವು ಬಂದಿದ್ದೇವೆ. ಧನ್ಯವಾದಗಳು. ನನ್ನ ಹೆಸರು ಹೊಳೆಹೊದ್ದು ರತ್ನಾಕರ್ ರಾವ್, ನಾರಾವಿ.
ಸರ್, ಇದು ಯಾವುದು ತಂಡ, ನಾವು ಯಾವ ಲೆಕ್ಕದಲ್ಲಿ ಇವತ್ತು DC?
ಗ್ರಾಮ ಪಂಚಾಯತ್.
ನಾರಾವಿ ಗ್ರಾಮ ಪಂಚಾಯತ್.
ಅನ್ಯಾನ್ಯ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು, ಅದರ ಜೊತೆಯಲ್ಲಿ ನಾರಾವಿಯ ಗ್ರಾಮಸ್ಥರು ಮತ್ತು ವಿಶೇಷವಾಗಿ ನಮ್ಮ ಧರ್ಮಸ್ಥಳದ ಭಕ್ತರು.
ಯಾರಿಗೆ ಮನವಿ ಕೊಟ್ಟಿದ್ದೀರಿ?
ನಾವು SP ಅವರಿಗೆ ಮನವಿ ಕೊಟ್ಟಿದ್ದೇವೆ ಮತ್ತು DC ಅವರಿಗೆ ಮನವಿ ಕೊಟ್ಟಿದ್ದೇವೆ, ಮನವಿ ಕೊಟ್ಟು ಬಂದಿದ್ದೇವೆ.
ನಾನು ಒಬ್ಬ ಗ್ರಾಮ ಅಭಿವೃದ್ಧಿ ಯೋಜನೆಯ ಕೇಂದ್ರ ಒಕ್ಕೂಟದ ಅಧ್ಯಕ್ಷನಾಗಿ, ನಾರಾವಿಯ ಒಬ್ಬ ಸದಸ್ಯನಾಗಿ, ನಾರಾವಿಯಲ್ಲಿ ಇಂದು ಎಲ್ಲ ದೇವಸ್ಥಾನ ಮತ್ತು ಎಲ್ಲ ಸಂಘ ಸಂಸ್ಥೆಯವರು ಸೇರಿ ನಾವೊಂದು DC ಮತ್ತು SP ಅವರಿಗೆ ಮನವಿ ಕೊಡಬೇಕಂತ ಅಲ್ಲಿ ಸಂಕಲ್ಪ ಮಾಡಿ ಬಂದು ಕೊಟ್ಟಿದ್ದೇವೆ. ನಮ್ಮ ವಿಚಾರವೇನೆಂದರೆ, ನಮ್ಮ ಸಾರ್ವಜನಿಕರಿಗೆ, ನಮಗೆಲ್ಲರಿಗೆ ನೋವು ತರುವಂಥ ವಿಷಯಗಳು ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ನಡೆಯುತ್ತಿದೆ. ಸರ್ಕಾರ ಮಾಡ್ತಾ ಇದೆ ತನಿಖೆ, ಅದರಲ್ಲಿ ನಮ್ಮಲ್ಲಿ ಏನು ಭಿನ್ನಾಭಿಪ್ರಾಯ ಇಲ್ಲ. ಅದು ಒಳ್ಳೆ ರೀತಿಯಲ್ಲಿ ಮಾಡಲಿ, ಅದಕ್ಕೆ ಬೇಕಾದ ಇದನ್ನು ಅವರು ತೆಗೆದುಕೊಳ್ಳಿ. ಆದರೆ ನಮ್ಮ ಪೂಜ್ಯರ ಮೇಲೆ, ಕ್ಷೇತ್ರದ ಮೇಲೆ ಅಪಚಾರ ಮಾಡೋದು ಮತ್ತು ಬಾಯಿಗೆ ಬಂದಂತೆ ಅದು ಎಂತೆಂಥ ಶಬ್ದಗಳಿಂದ ಉಪಯೋಗ ಮಾಡ್ತಾರೆ, ಅದು ನಮಗೆ ಸಾರ್ವಜನಿಕವಾಗಿ ಈ ಸೋಷಿಯಲ್ ಮೀಡಿಯಾ ಕೆಲವು ವಾಟ್ಸಪ್ ಗ್ರೂಪಿನಲ್ಲಿ ಬರುವಂಥ ಸಂದೇಶವನ್ನು ನೋಡುವಾಗ ಬಹಳ ಮನಸ್ಸಿಗೆ ಆಘಾತವಾಗ್ತದೆ. ಸಾರ್ವಜನಿಕರೆಲ್ಲರೂ ಇದನ್ನು ನೋಡಿ ಮುಂದೆ ಹೇಗೆ ಅನ್ನುವ ವಿಚಲಿತರಾಗಿ ಇನ್ನು ಅದನ್ನು ದಾರಿ ತಪ್ಪುವ ಮುಂಚೆ ಈ ಸರ್ಕಾರ, ಕಾನೂನು ವ್ಯವಸ್ಥೆ ಅದನ್ನು ಸರಿಪಡಿಸಿ ನಮಗೆ ಎಲ್ಲರಿಗೂ, ಕ್ಷೇತ್ರದ ಎಲ್ಲ ಭಕ್ತರಿಗೂ, ರಾಜ್ಯದ ಎಲ್ಲ ದೇಶದ ಭಕ್ತರಿಗೂ ಒಂದು ಯಾವುದೇ ಭಿನ್ನಾಭಿಪ್ರಾಯ ಅಲ್ಲದ್ರೆ ಗೊಂದಲ ಇಲ್ಲದೆ ಕ್ಷೇತ್ರದ ಮೇಲೆ ಯಾವುದೇ ಬರುವಂಥ ಅಪವಾದವನ್ನು ದೂರ ಮಾಡಿ ಎಲ್ಲವನ್ನು ತನಿಖೆ ಮಾಡಿ ಸೂಕ್ತವಾದ ಕ್ರಮ ಕೈಗೊಳ್ಳಬೇಕು ಅಂತ ಈ ಮೂಲಕ ಕೇಳುವುದು. SIT ತನಿಖೆ ಸರ್ಕಾರದಿಂದ ಮಾಡ್ತಾ ಇದ್ದಾರೆ, ಅದು ಅವರಲ್ಲಿ ಮಾಡ್ತಾ ಇದ್ದಾರೆ. ಅದರಲ್ಲಿ ನಮ್ಮಲ್ಲಿ ಅದಕ್ಕಾಗಿ ನಮ್ಮಿಂದ ಏನು ಭಿನ್ನಾಭಿಪ್ರಾಯ ಇಲ್ಲ. ಅದು ತನಿಖೆ ಯಾವ ರೀತಿಯ ಯಾವುದು ಬೇಕಾದರೂ ಮಾಡಲಿ, ಆದರೆ ಪೂಜ್ಯರನ್ನೇ ಗಮನವಿಟ್ಟು, ಕ್ಷೇತ್ರವನ್ನೇ ಗಮನವಿಟ್ಟು ಅವರ ಮೇಲೆ ಅಪವಾದ ಹಾಕುವುದು ಮತ್ತು ಕ್ಷೇತ್ರದ ಮೇಲೆ ಬೇಡ ಬೇಡದ ಮಾತುಗಳನ್ನು ಹೇಳುವುದು, ಇದು ನಮ್ಮ ಸಾರ್ವಜನಿಕವಾಗಿ ನಮಗೆ ನೋವು ತಂದಿದೆ.
ತನಿಖೆಯ ಮೊದಲೇ ಎಲ್ಲ
ಇನ್ನೊಂದು ವಿಷಯ, ಬುರುಡೆ ಎಲ್ಲ ಹೇಗೆ ಬಂತು ಅಂತ ತನಿಖೆ, SIT ತನಿಖೆ ಆಗುವ ಮೊದಲೇ ಆ ಬುರುಡೆಗಳನ್ನು ತಂದು ಸ್ಟೇಷನಿಗೆ ಕೊಟ್ಟಿದ್ದಾರೆ.
ಹೌದು,
ಅದು ಎಲ್ಲಿಂದ ಬಂತು? ಯಾವುದೇ ಬುರುಡೆಗಳು ಅವರಿಗೆ ತೆಗಿಬೇಕಾದ್ರೆ, ಎಲ್ಲಿಂದ ತರಬೇಕಾದ್ರೆ, ನಾವು ಹೂತು ಹಾಕಿದಂಥ ಬುರುಡೆಯನ್ನು ತೆಗಿಬೇಕಾದರೂ ತಹಶೀಲ್ದಾರರ ಪರ್ಮಿಷನ್ ಅಥವಾ ಅವರ ಒಪ್ಪಿಗೆಯ ಮೇಲೆ ಅವರ ಇದ್ದುಕೊಂಡು ಅದನ್ನು ತೆಗಿಬೇಕಂತ ಒಂದು ಸರ್ಕಾರದ ಗೈಡ್ಲೈನ್ಸ್ ಉಂಟು. ಆದ್ದರಿಂದ ಇದನ್ನು ಬುರುಡೆಯನ್ನು ತಂದು ಕೊಟ್ಟವನನ್ನೇ ನೀವು ಯಾಕೆ ಅವತ್ತು ತನಿಖೆ ಮಾಡಲಿಲ್ಲ? ಫಸ್ಟಿಗೆ ಅವನನ್ನು ತನಿಖೆ, ಇದು ಎಲ್ಲಿಂದ ಬಂತು, ಎಲ್ಲಿ ಸಿಕ್ಕಿತದು, ಎಲ್ಲಿಂದ ತೆಗ್ದು, ಫಸ್ಟಿಗೆ ಅವನನ್ನು ತನಿಖೆ ಫಸ್ಟಿಗೆ ಮಾಡಬೇಕಿತ್ತು. ಅದು ಮಾಡೋದು ತಪ್ಪು. ಆಮೇಲೆ SIT ತನಿಖೆ ಮಾಡಲಿ, ನಾವು ಮಾಡೋದು ಬೇಡ ಅಂತ ಹೇಳೋದಿಲ್ಲ. ಆದರೆ ಈ ಬುರುಡೆ ಅವನು ಎಲ್ಲಿಂದ ತಂದು ಕೊಟ್ಟ, ಅದು ಎಲ್ಲಿಂದ ಅಂತ ಆಗಬೇಕು. ಅವನು ಬುರುಡೆ ಎಲ್ಲಿಂದ ತಂದು ಕೊಟ್ಟದ್ದು ಅಂತ ಆಗಬೇಕು ಮೇಯ್ನು. ನಮ್ಮದು ಅಭಿಪ್ರಾಯ ಅದು ಅಷ್ಟೇ.
ಅನಾಮಿಕ ಅನಾಮಿಕ ಅಂತ ಹೇಳ್ತಾರಲ್ಲ, ಈ ಅನಾಮಿಕನ ಈಗ ಇದು ಮಾಡಿ ಏನೋ ಒಂದು ಪ್ರಯೋಜನ ಆಗಲಿಲ್ಲ. ಒಬ್ಬ ವ್ಯಕ್ತಿ ಅವನಿಗೆ ನಿಜವಾದಂಥ ಮಂಪರು ಪರೀಕ್ಷೆ ಮಾಡಿ ಇದರ ನಿಜ ಏನು ಅಂತ ತಿಳಿಯುವಂಥ ಒಂದು ಕೆಲಸನೂ ಕೂಡ ಈ ನಮ್ಮ SIT ಅವರು ಮಾಡಬೇಕು ಅಂತ ನಾನು ಹೇಳೋದು, ಅಥವಾ ಸರ್ಕಾರ SIT ಮಾಡಬೇಕು. ಅನಾಮಿಕ ಇಷ್ಟು ದಿವಸ ಹೇಳಿದ ಎಲ್ಲವೂ ಅದು ಪೊಳ್ಳು ಸುಳ್ಳು ಆಯಿತು ನೋಡಿ. ಈಗ ಅವನನ್ನು ಮಂಪರು ಪರೀಕ್ಷೆಗೆ ಒಳಪಡಿಸಿದರೆ ನಿಜಾಂಶ ಏನು ಅಂತ ಗೊತ್ತಾಗ್ತದೆ ಅಂತ ಹೇಳುವಂಥ ನನ್ನ ಅನಿಸಿಕೆ.
ಅವನಿಗೆ ದಿವಸಕ್ಕೊಂದು ಟೈಪ್ ಮಾಡಿಕೊಂಡು ಬರಬೇಕು ಅಂತಿಲ್ಲ.
ಅವನಿಗೆ ತನಿಖೆ ಮಾಡಬೇಕಾದ್ರೆ ಎಲ್ಲರೂ ಒಟ್ಟು ಎಲ್ಲರ ಜೊತೆಯಲ್ಲಿ ಸೇರಬೇಕು. ಬಾಕಿಯವರನ್ನು ಈಗ ಹೇಗೆ, ಅವನನ್ನು ಯಾಕೆ ಇದರಲ್ಲಿ ಎಡಪಂಥೀಯರು ಪೂರ್ಣವಾಗಿ, ನಾನು ಬೇಕಾದರೆ ಅದಕ್ಕೆ ಪ್ರೂಫ್ ಸಮೇತ ಕೊಡ್ತೇನೆ, ಎಡಪಂಥೀಯರು ನಗರ ನಕ್ಸಲೇಟ್ ಇದಕ್ಕೆ ಪೂರ್ಣ ಭಾಗಿಯಾಗಿದ್ದಾರೆ. ಅವರ ಮೇಲೆ ತನಿಖೆ ಆಗಬೇಕು, ಅವರ ಮೇಲೆ ತನಿಖೆ ಆಗಬೇಕು. ಮೇನ್ ನಗರ ನಕ್ಸಲೇಟ್ ಅಂತ ಹೇಳಿಕೊಂಡು ಇದ್ದಾರಲ್ಲ, ಅವರನ್ನು ಪೂರ್ಣವಾಗಿ ತನಿಖೆ ಮಾಡಿಸಬೇಕು. ಕಾಡಲ್ಲಿ ಇದ್ದ ನಕ್ಸಲೇಟ್ ಅವರನ್ನು ಇವರೇ ಸೃಷ್ಟಿ ಮಾಡಿದ್ದು, ನಗರ ನಕ್ಸಲೇಟೇ ಸೃಷ್ಟಿ ಮಾಡಿದ್ದು ಕಾಡಲ್ಲಿ ಇದ್ದವರನ್ನು. ಈಗ ಅವರನ್ನು ಶರಣಾಗತಿ ಮಾಡಿಸಿದ್ದಾರೆ. ಈಗ ಇಲ್ಲಿ ನಗರ ನಕ್ಸಲೇಟ್ ಎದ್ದಿದ್ದಾರೆ. ಅವರನ್ನು ಪೂರ್ಣ ತನಿಖೆ ಮಾಡಬೇಕು. ಅದು ಎಲ್ಲಿಂದ ಬಂತು, ಅದು ಎಲ್ಲಿ ಹೇಗೆ ಆಯಿತು, ಅವನ್ನ ಪೂರ್ಣ ತನಿಖೆ ಮಾಡಿದರೆ ಎಲ್ಲ ಎಲ್ಲ.
ಹೇಳಿ ತಾಲೂಕು ಕೃಷಿಕ ಸಮಾಜದ ಉಪಾಧ್ಯಕ್ಷನಾಗಿದ್ದೇನೆ. ನಾನು ಹೇಳುವುದು ಅಂತ ಹೇಳಿದರೆ, ನಾವು ಎಲ್ಲರ ಇಡೀ ರಾಜ್ಯ ಆಗಲಿ ರಾಷ್ಟ್ರ ಆಗಲಿ ಎಲ್ಲರ ಇದು ಅಭಿಪ್ರಾಯ ಏನಂತ ಹೇಳಿದರೆ, ಸೌಜನ್ಯ ವಿಷಯದಲ್ಲಿ ಎಲ್ಲರೂ ನಾವು ಅವರಿಗೆ ಅಂತ ಅವಳಿಗೆ ಖಂಡಿತ ಒಳ್ಳೆಯ ತೀರ್ಪು ಸಿಗಬೇಕು ಎಲ್ರದ್ದು, ಅದರ ವಿಷಯದಲ್ಲಿ ಎರಡು ಮಾತಿಲ್ಲ. ನಾನು ಇನ್ನೊಂದೆಂತ ಹೇಳುವುದಂತಾದರೆ, ಯಾಕಂದರೆ ಸೌಜನ್ಯನ ವಿಷಯವನ್ನು ಎದುರಿಗೆ ಹಾಕಿಕೊಂಡು ಮೊದಲು ನಾನೊಂದು ಕೇಳ್ತೇನೆ, ಸಿಕ್ಕಿದವರಿಗೆ ಸಿಕ್ಕಿದಾಗೆ ಬೈಯುವುದು ಇದು ಸಮಾಜದಲ್ಲಿ ಹೀಗೆ ಆದರೆ ರಾಜ್ಯ ರಾಜಕಾರಣಿಗಳಿಗೆ, ರಾಷ್ಟ್ರ ರಾಜಕಾರಣಿಗಳಿಗೆ, ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ, ಕಾವಂದರಿಗೆ, ಎಲ್ರಿಗೆ ಸಿಕ್ಕಿದಾಗೆ ಬಾಯಿ ಬಂದಾಗೆ ಬೈಯುವುದು ಇದೆಲ್ಲ ಖಂಡಿತ ನಮಗೆ ಅದು ತಡ್ಕೊಳ್ಳಿಕ್ಕೆ ಆಗುದಿಲ್ಲ, ಕೇಳಲಿಕ್ಕೂ ಆಗುದಿಲ್ಲ. ಆದರೆ ನಾನೊಂದು ಹೇಳುದು, ಇವರು ಯಾವಾಗಲೂ ನಮ್ಮನ್ನು ಕೆಣಕಬೇಡಿ ಕೆಣಕಬೇಡಿ ಅಂತ ಹೇಳ್ತಾ ಇದ್ದಾರೆ. ಯಾಕಂತ ಹೇಳಿದರೆ ನಾವಂತೂ ಖಂಡಿತ ಕೆಣಕಲಿಕ್ಕೆ ಹೋಗುದಿಲ್ಲ. ಆದರೆ ಭಾರತದ ಸಂವಿಧಾನ ಪ್ರತಿಯೊಬ್ಬರಿಗೂ ಒಬ್ಬರೇ ಒಂದೇ ಒಂದು ಕಾನೂನು, ಬೇರೆ ಬೇರೆ ಅವರಿಗೆ ಬೇರೆ ನಮಗೆ ಬೇರೆ ಅನ್ನುವಂತಲ್ಲ. ಆದರೆ ನಾನು ನನ್ನೊಂದು ಅನಿಸಿಕೆ ಏನು ಅಂತ ಹೇಳಿದರೆ, ಈ ನಾವು ನಿಮ್ಮನ್ನು ಕೆಣಕಲಿಕ್ಕೆ ಯಾರನ್ನು ಬರುವುದಿಲ್ಲ. ಆದರೆ ನಮ್ಮದು ಭಾರತ ಸಂವಿಧಾನ ಅಂತೂ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿದ್ದಾರಲ್ಲ, ಇದು ನಮ್ಮದು ಸಂವಿಧಾನ, ಅದು ಖಂಡಿತ ಇವತ್ತು ಅಥವಾ ನಾಳೆ ನಾವು ತಪ್ಪು ಮಾಡಿದರೆ ನಾವು, ನೀವು ತಪ್ಪು ಮಾಡಿದರೆ ನಾವು, ಯಾರು ತಪ್ಪು ಮಾಡ್ತಾರೆ ನಮ್ಮ ರಾಜ್ಯದಲ್ಲಿ ಅಥವಾ ರಾಷ್ಟ್ರದಲ್ಲಿ, ಆ ಸಂವಿಧಾನ ಖಂಡಿತ ಬಿಡುವುದಿಲ್ಲ ಅಂತೇಳಿ ನನ್ನೊಂದು ಭಾವನೆ. ಹಾಗೆ ಈ ಒಂದು ಸಮಾಜದಲ್ಲಿ ಯಾಕಂತ ಹೇಳಿದರೆ ನಂದೊಂದು ಅನಿಸಿಕೆ ಹೇಳ್ತಾ ಇದ್ದೇನೆ. ಈ ಒಂದು ನನ್ನೊಂದು ಈಗ ಬೇರೆಯವ್ರು ನಾನು ಕಂಪೇರ್ ಮಾಡುವುದಿಲ್ಲ. ನಾನೇ ಒಂದು 5,000 10,000 ಜನ ಒಟ್ಟು ಮಾಡಿ ಸಿಕ್ಕಿದವರಿಗೆ ಬೈಯುವುದು, ಯಾರವರನ್ನು ಕೇಳುವಾಗಿಲ್ಲ. ಹಾಗಾದರೆ ಭಾರತ ಸಂವಿಧಾನದಲ್ಲಿ ಕಾನೂನು ಅಂತ ಏನಿಲ್ವಾ? ಯಾರಿಗಾದರೂ ಒಂದು ಯಾರು ಮೆಸೇಜ್ ಮಾಡಿದರೆ ಮೊಬೈಲಲ್ಲಿ ಅದು ಅವರನ್ನು ಬಂದು ಒಳಗೆ ಹಾಕೊಂಡು ಹೋಗ್ತಾರೆ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ. ಇಂತಿಂಥ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ನೀಚೆ ವರ್ಡ್, ಎಂತೆಂಥ ವರ್ಡ್ಗಳು ಅದನ್ನು ಕೇಳಲಿಕ್ಕೆ ಆಗುದಿಲ್ಲ ನಮಗೆ. ಒಂದು ವರ್ಡ್ ಉಂಟು, ಯಾಕಂತ ಹೇಳಿದ್ರೆ ಒಂದು ಗಾದೆ ಉಂಟು, silence world suffers because silence of the good people. ಯಾಕಂತ ಹೇಳಿದರೆ ನಮ್ಮ ಶಾಂತಿಯನ್ನು ಸಹ ಕೆಣಕಲಿಕ್ಕೆ ಬರಬೇಡಿ. ಯಾಕಂತ ಹೇಳಿದ್ರೆ ಇದು ಸೌಜನ್ಯವಾಗಿ ಇಷ್ಟನ್ನು ಇವರು ಕೂಡ ನಾನೊಂದು ಹೇಳ್ತೇನೆ, ಇಷ್ಟು ಸೌಜನ್ಯ ಎಷ್ಟೋ ವರ್ಷದಿಂದ ಸೌಜನ್ಯ ವಿಷಯದಲ್ಲಿ ಎಷ್ಟೋ ಸಭೆಗಳಾಗಿದೆ, ಆದರೆ ಒಂದೇ ಒಂದು ಸಭೆ ಸೌಜನ್ಯತೆಯಾಗಿ ಇರಲಿಲ್ಲ.
ಯಾಕಂದರೆ ಶಕ್ತಿ ಶಕ್ತಿ ಅಂತ ಹೇಳ್ತಾ ಇದ್ದಾರೆ. ನಾನು ಸಹ ಹೇಳುವುದಿಲ್ಲ ಶಕ್ತಿ ಅಲ್ಲ ಅಂತೇಳಿ. ಆದರೆ ನಾನೊಂದು ಹೇಳ್ತೇನೆ, ಸೌಜನ್ಯನ ವಿಷಯದಲ್ಲಿ ಸೌಜನ್ಯನ ಪರವಾಗಿ ಸಭೆ ಮಾಡಿ ಆ ಸೌಜನ್ಯತೆಯ ಒಂದೇ ಒಂದು ಸಭೆಯಲ್ಲಿ ನನಗೆ ಅವರು ಯಾರಿಗಾದರೂ ಸಾರ್ವಜನಿಕರು ಅದನ್ನು ತೋರಿಸಿಕೊಟ್ರೆ ನಾನು ಅವರಿಗೆ ಒಂದು ಬಹುಮಾನ ಕೊಡ್ತೇನೆ. ಯಾರಿಗಾದರೂ ಸೌಜನ್ಯತೆ ಇಲ್ಲವೇ ಇಲ್ಲ, ಬಾಯಲ್ಲಿ ಮಾತ್ರ. ಯಾಕಂದರೆ ಇಂಥ ಒಂದು ಸಮಾಜಕ್ಕೆ ಯಾವುದೇ ವಿಷಯದಲ್ಲಿ ಸಮಾಜವನ್ನು ಕೆಣಕ್ತಾ ಇದ್ದಾರೆ, ಸಮಾಜದ ಎಲ್ಲ ವ್ಯಕ್ತಿಗಳನ್ನು ತಪ್ಪು ದಾರಿಗೆ ತಗೊಂಡೋಗ್ತಾ ಇದ್ದಾರೆ. ಇದಕ್ಕೆಲ್ಲ ಶಾಂತಿಯುತ ಒಂದು ಬೆಳವಣಿಗೆಯಾಗಿ ಎಲ್ಲ ನಮ್ಮ ಅಧಿಕಾರಿ ವರ್ಗದವರು, ಯಾಕಂದರೆ ಫ್ಯೂಚರಲ್ಲಿ ನಾನು ಹೇಳ್ತೇನೆ, ಇಂಥದ್ದೇ ಒಂದು ಗ್ರೂಪ್ಗಳು ಏರ್ಪಡಿಸಿದರೆ ನಮ್ಮ ಅಧಿಕಾರಿಗಳಿಗೆ, ಡಿಪಾರ್ಟ್ಮೆಂಟಿಗೆ ಯಾವ ರೀತಿ ಕಂಟ್ರೋಲ್ ಮಾಡ್ತಾರೆ ನನಗೆ ಗೊತ್ತಿಲ್ಲ. ಇಂಥ ಜನಗಳನ್ನು 10 ಜನ ಏರ್ಪಡಿಸಿದರೆ ಸಮಾಜದಲ್ಲಿ ಹೇಗೆ ಕಂಟ್ರೋಲ್ ಮಾಡ್ತಾರೆ ಇನ್ನು ಫ್ಯೂಚರಲ್ಲಿ, ಅದನ್ನು ಸಹ ನಾವು ಈಗ ಆಲೋಚನೆ ಮಾಡಬೇಕಾಗ್ತದೆ. ಯಾಕಂದರೆ ಒಂದು ವ್ಯಕ್ತಿ ಹತ್ರ, ಒಂದು ಸಂಘದ ಹತ್ರ ಒಂದು 5-10 ಸಾವಿರ ಜನ ಇದ್ರೆ ಹಾಗಾದ್ರೆ ಯಾರಿಗೆ ಏನು ಹೇಳ್ಬೋದು? ಹಾಗಾದರೆ ಸಂವಿಧಾನದಲ್ಲಿ ಅದಕ್ಕೆ ಕಾನೂನಿಲ್ವಾ? ನಂದು ಕ್ವಶನ್ ಅದು. ಸಂವಿಧಾನ ನಮ್ಮದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದ ಸಂವಿಧಾನದಲ್ಲಿ ಪ್ರತಿ ಒಂದಕ್ಕೂ ಅವಶ್ಯ ಇದು ಕಾನೂನಿಗೆ ವಿರುದ್ಧವಾಗಿ ಹೋಗುವವರಿಗೆ ಪ್ರತಿಯೊಂದು ವ್ಯವಸ್ಥೆ ಉಂಟು ಅದರಲ್ಲಿ. ಅದರ ಅಡಿಯಲ್ಲಿ ಎಲ್ಲ ಅಧಿಕಾರಿಗಳು, ಎಲ್ಲ ಡಿಪಾರ್ಟ್ಮೆಂಟ್, ಎಲ್ಲ ಸರ್ಕಾರ ಎಲ್ಲರೂ ಸೇರಿ ಅದಕ್ಕೊಂದು ಪೂರ್ಣ ವಿರಾಮ ಇರಬೇಕು ಅಂತೇಳಿ ನನ್ನೊಂದು ಅನಿಸಿಕೆ.
800 ವರ್ಷ ಇತಿಹಾಸ ಇರುವ ದೇವಸ್ಥಾನ ಶ್ರೀ ಧರ್ಮಸ್ಥಳ ಕ್ಷೇತ್ರ. ಹಾಗಾಗಿ ನಾವೆಲ್ಲರೂ ನಾರಾವಿ ಗ್ರಾಮದ ಪ್ರಮುಖ ಮುಖಂಡರು ಮಂಗಳೂರಿಗೆ ಬಂದು ಜಿಲ್ಲಾಧಿಕಾರಿಗೆ ಹಾಗೂ SP ಸಾಹೇಬರಿಗೆ ಮನವಿಯನ್ನು ಕೊಟ್ಟಿದ್ದಾರೆ. ಉದ್ದೇಶ, ಸರ್ಕಾರ ಈಗಾಗಲೇ SIT ತನಿಖೆ ಮಾಡಿದೆ. ತನಿಖೆ ಮಾಡುವ ಸಂದರ್ಭದಲ್ಲಿ ಕೂಡಲೇ ಕೆಲವು ಮಾಧ್ಯಮ ಮತ್ತು ಯೂಟ್ಯೂಬ್ ಚಾನಲ್ಗಳು, ಯಾಕೆ ಹೇಳ್ತೇನೆ ಅಂದರೆ ಅಲ್ಲಿ ಅವರು ಗೊಂದಲ ಸೃಷ್ಟಿ ಮಾಡಿದರು. ಸಿಕ್ಕಾಪಟ್ಟೆ ಪ್ರಚಾರ, 2 ದಿವಸದಲ್ಲಿ ಡೈರೆಕ್ಟ್ ಕಾವಂದರಿಗೆ ಅಟ್ಯಾಕ್ ಮಾಡಿದರು, ಕ್ಷೇತ್ರಕ್ಕೆ ಅಟ್ಯಾಕ್ ಮಾಡಿದರು. ಹಾಗೆ 10 ಹಲವಾರು ಶಬ್ದಗಳನ್ನು ನಾವು ಹೇಳಲಿಕ್ಕೆ ಮಾಧ್ಯಮದಲ್ಲಿ ಸರಿಯಾಗುವುದಿಲ್ಲ, ಬೇಡದ ಶಬ್ದಗಳನ್ನೆಲ್ಲ ಉಪಯೋಗಿಸಿ ಪ್ರಯೋಗ ಮಾಡಿದರು. ಅಲ್ಲಿ ನಮಗೆ ಸ್ವಲ್ಪ ಡೌಟ್ ಆಯಿತು. ಕಾರಣ ಡೌಟ್ ಆಗಲಿಕ್ಕೆ ಅಲ್ಲಿ ಕ್ರಮೇಣ 10 ದಿವಸ ಹೋಗುವಾಗ ಅನನ್ಯ ಭಟ್ ಕಂಪ್ಲೇಂಟ್ ಬಗ್ಗೆ ಒಂದು ತನಿಖೆ ಆಯಿತು. ಆ ತನಿಖೆಯಲ್ಲಿ ಸಂಪೂರ್ಣ SIT team ವರದಿಯನ್ನು ಮಾಧ್ಯಮದವರು ಪ್ರಕಟಣೆ ಮಾಡಿದರು. ಆವಾಗ ನಮಗೆ ಅನಿಸ್ತಿತ್ತು, ಅದನ್ನು ನೋಡುವಾಗ ಇದರ ಟೀಮಲ್ಲಿ ಎಲ್ಲ ಬ್ಯಾಕ್ಗ್ರೌಂಡ್ಗಳೆಲ್ಲ ಸೆಟ್ ಮಾಡಿದ್ದಾರೆ ಅಂತೇಳಿ. ಹಾಗಾಗಿ ನಾನು ಹೇಳೋದಿಷ್ಟೇ, ಆ ಅನನ್ಯ ಭಟ್ಟಿನ ಕೇಸನ್ನು ನೋಡುವಾಗ ಈ ಯಾರು ಅನಾಮಿಕ ಬಂದು ಬುರುಡೆಯನ್ನು ತೆಗಿತಾನ ನೋಡಿದಾನಂತ ಹೇಳ್ತಾನ, ಎಷ್ಟು ಹಣಗಳನ್ನು ನಾನು ಹೂತು ಹಾಕಿದೆ ಅಂತ ಹೇಳ್ತಾನ, ಆವಾಗ ನಮಗೆ ಸಂಶಯ ಬರ್ತದೆ. ಸಂಶಯ ಬರಲಿಕ್ಕೆ ಕಾರಣ ಉಂಟು. ನಾವು 15 ದಿವಸ ಯಾವುದೇ ಜನರು ತನಿಖೆಯಾಗಿ ಸಹಕಾರ ಕೊಡ್ತಾಯಿದ್ರು ಜನರು, ಊರಿನವರು. ಕ್ರಮೇಣ ನಮಗೆ ಡೌಟ್ ಆಗಲಿಕ್ಕೆ ಶುರು ಆಯಿತು. 1ರಿಂದ 6ರವರೆಗೆ ಹೋಯಿತು. 6ರಲ್ಲಿ ಒಂದು ಬೋನ್ ಸಿಕ್ಕಿತ್ತು, ಅದು ಸಹ ಮಹಿಳೆದಂತ ಹೇಳಿ ಅನಾಮಿಕ ಸ್ಟೇಟ್ಮೆಂಟ್ ಕೊಟ್ಟಿದ್ದ, ಅದು ಪುರುಷ ಅಂದಾಯಿತು. ಅಲ್ಲಿಂದ 16, 18 ಸ್ಥಳಗಳಿಗೆ ಅನಾಮಿಕ ಹೊಂಡ ತೆಗಿಲಿಕ್ಕೆ ಪ್ರಯತ್ನ ಮಾಡಿದರು. ಅವರ ಅನಾಮಿಕ ಹೇಳಿದಾಗೆ SIT ಕೇಳಿದೆ, ಅವರ ಸ್ಪಂದನೆ ಒಳ್ಳೆ ಕೊಟ್ಟಿದ್ದಾರೆ. ಹಾಗಾಗಿ ಅದರಲ್ಲಿ ಏನೂ ಸಿಗದ ಕಾರಣ ನಮಗೆ ಸಂಪೂರ್ಣ ಆ ತಂಡದ, ಅನಾಮಿಕ ತಂಡದ ಮೇಲೆ ಗುಮಾನ ಈಗ ಬರ್ತಾ ಇದೆ. ಯಾಕೆಂದರೆ ಈಗಾಗಲೇ ಸುರಿಗೆ ಮತ್ತೊಂದು ಡೈರೆಕ್ಟಾಗಿ ಅವರು ಆ ಬುರುಡೆಯನ್ನು ನ್ಯಾಯಾಲಯಕ್ಕೆ ಕೊಡಲಿಕ್ಕಿಲ್ಲ, ನನ್ನ ಪ್ರಕಾರ ಕಾನೂನಿನಲ್ಲಿ ಅವಕಾಶ ಇಲ್ಲ. ತಹಶೀಲ್ದಾರ ಮೂಲಕ ಅಥವಾ DC ಮೂಲಕ ಯಾರಿಗಾದ್ರೂ ಗಮನಕ್ಕೆ ತಂದು ಅದನ್ನು ಓಪನ್ ಮಾಡಿ, ಆ ಬುರುಡೆಯನ್ನು ಓಪನ್ ಮಾಡಿ ನ್ಯಾಯಾಲಯಕ್ಕೆ ಕೊಡಬೇಕಿತ್ತು. ಅದನ್ನು ತನಿಖೆ ಮಾಡಿ ಅದರ ಮೇಲೆ ಸತ್ಯಾಂಶ ಇದೆ ಇಲ್ಲೋ ಅಂತ ನೋಡಿ ಆ ನಂತರಕ್ಕೆ SIT ತನಿಖೆಗೆ ಕೊಡಬೇಕಿತ್ತು ಸರ್ಕಾರ. ಸ್ವಲ್ಪ ಸರ್ಕಾರ ಇದರಲ್ಲಿ ಬಹಳ ಅವಸರ ಮಾಡಿದಂತೆ ಕಾಣ್ತದೆ. ಹಾಗಾಗಿ ನಮ್ಮ ಉದ್ದೇಶ ಯೂಟ್ಯೂಬ್ ಚಾನಲ್ಗೆ ಕಡಿವಾಣ ಹಾಕಬೇಕು. ಮತ್ತು ಗ್ರಾಮದಲ್ಲಿ ಒಂದೊಂದು ಗ್ರಾಮದಲ್ಲಿ ಪ್ರತಿಯೊಬ್ಬರು ಒಂದು ಎರಡು ನಮ್ಮ ದುಷ್ಟ ಶಕ್ತಿಗಳಿದ್ದಾವೆ, ಇಡೀ ಸಮಾಜವನ್ನು ಹಾಳು ಮಾಡುವಂಥ ಶಕ್ತಿಗಳಿವೆ. ವಾಟ್ಸಪ್ನಲ್ಲಿ ಪ್ರತಿನಿತ್ಯ, ಸಾಮಾನ್ಯ ಫೇಸ್ಬುಕ್ಕಲ್ಲಿ, ವಾಟ್ಸಪ್ಪಲ್ಲಿ ಪ್ರತಿನಿತ್ಯ ಹರಿಬಿಡ್ತಾರೆ.
ಸಾಮಾಜಿಕ ಜಾಲತಾಣ, ಫೇಸ್ಬುಕ್ ಅದರಲ್ಲಿ
ಅದನ್ನು ನಮಗೆ ನೋಡಲಿಕ್ಕೆ ಆಗುವುದಿಲ್ಲ. ಒಟ್ರಾಸಿ ಬೇಡದನ್ನೇ. ಹಾಗಾಗಿ ನಾನು ಹೇಳುವುದಿಷ್ಟೇ, ಆ ಕ್ಷೇತ್ರ ನಮಗೆ ಎಲ್ಲರಿಗೆ ಒಳ್ಳೆಯ ರೀತಿಯ ಕ್ಷೇತ್ರದಲ್ಲಿ ನಮಗೆಲ್ಲರಿಗೂ ಸಹಕಾರ ನೀಡಿದೆ. ಪ್ರತಿಯೊಂದು ಕುಟುಂಬ ಕೂಡ ಸಹಕಾರ ನೀಡಿದ್ದಾರೆ ಕಾವಂದರು.
ಅದರ ಫಲಾನುಭವಿಗಳೇ.
ಯಾಕೆಂದರೆ ಅವರ ಸೇವೆಯನ್ನು ನನ್ನ ಲೆಕ್ಕದಲ್ಲಿ ದೇಶಕ್ಕೆ ಅವರ ಸೇವೆ ಮಾದರಿ ಕಾಣ್ತದೆ. ಅಂಥ ಒಳ್ಳೆಯ ರೀತಿಯಲ್ಲಿ ಅವರು ಜನರಿಗೆ, ಇಡೀ ರಾಜ್ಯ ಸರ್ಕಾರ ಅಲ್ಲ, ಇಡೀ ದೇಶಕ್ಕೆ ಅವರ ಯೋಜನೆಗಳು ಈಗ ಜಾರಿ ಆಗ್ತಾ ಇವೆ. ಉದಾಹರಣೆಗೆ ನಾನು ಹೇಳ್ತೇನೆ, ಒಂದು ಗ್ರಾಮ ಅಭಿವೃದ್ಧಿ ಯೋಜನೆ ಮಾಡಿದರು, ಸುರಿಗೆ ಗುಂಪುಗಳನ್ನು ಮಾಡಿದರು. ಅದರ ಮೂಲಕ ಸರ್ಕಾರದ ಕಾವಂದರ ಯೋಜನೆಗಳು, ಮನೆಗೆ ತೆಂಗಿನ ಗಿಡ ಕೊಡೋದು, ಅಡಿಕೆ ಗಿಡ ಕೊಡೋದು, ಬಡವರಿಗೆ ವಸತಿ ಇಲ್ಲದ್ರೆ ಅದನ್ನು ದುರಸ್ತಿ ಮಾಡೋದು, ಹೊಸ ಮನೆ ಕೊಡೋದು, ಮತ್ತು ಅಂಗವಿಕಲರಿಗೆ ವಾಹನದ ವ್ಯವಸ್ಥೆ ಮಾಡೋದು, ಮತ್ತು ಶಾಲಾ ಶಿಕ್ಷಣ ವಿದ್ಯಾರ್ಥಿಗಳಿಗೆ ಮೂಲಭೂತ ಸೌಕರ್ಯವನ್ನು ಕಲ್ಪಿಸುವುದು, ಹಾಗೆ ಆ ಶಾಲೆಗಳಿಗೆ ಗೌರವ ಶಿಕ್ಷಕರ ನೇಮಕ ಮಾಡೋದು, ಹಾಗೆ ನಮ್ಮ ಕೆರೆ ಹೂಳೆತ್ತುವ, ನಮ್ಮ ಗ್ರಾಮಕ್ಕೆ ಕೂಡ ಒಂದು ಫಸ್ಟಿಗೆ ಯೋಜನೆ ಕೊಟ್ಟಿದ್ದಾರೆ ತಾಲೂಕಲ್ಲಿ, ನಾರಾವಿ ಗ್ರಾಮಕ್ಕೆ ಕೆರೆ ಹೂಳು ಎತ್ತುವುದು ಅಂತೇಳಿ. ಆ ಯೋಜನೆಯನ್ನು ಇಡೀ ರಾಜ್ಯಕ್ಕೆ ವಿಸ್ತರಣೆ ಮಾಡಿದ್ದಾರೆ. ಈಗ ಬಹಳ ಒಳ್ಳೆಯ ಯೋಜನೆಗಳು. ಇಂಥ ಹಲವಾರು 10 ಹಲವಾರು ಯೋಜನೆಗಳಿವೆ. ಹೇಳಲಿಕ್ಕೆ ಹೋದರೆ 24 ಗಂಟೆ ಬೇಕು. ಅದರಲ್ಲಿ ಕೂಡ ವಿಶೇಷವಾಗಿ ಈ ಸಲ ಸ್ಮಾರ್ಟ್ ಸ್ಕೂಲ್ ಅಂತ ಹೇಳಿ ಅದನ್ನು ಸ್ಮಾರ್ಟ್ ಕ್ಲಾಸ್ ಸ್ಕೂಲ್ ಘೋಷಣೆ ಮಾಡಿದ್ದಾರೆ. ಹಾಗೆ ಎಷ್ಟು ಹೇಳಲಿಕ್ಕೆ ಹೋದರೆ ಸುರಕ್ಷಾ ಯೋಜನೆ ಇದು ಬಹಳಷ್ಟು ಪ್ರಯೋಜನ. ಸರ್ಕಾರ ಇನ್ಸೂರೆನ್ಸ್ ಇದ್ದರೂ ಕೂಡ ಅದು ಕೆಲವರಿಗೆ ಉಪಯೋಗ ಆಗುವುದಿಲ್ಲ. ಇದು ಹಾಗಲ್ಲ, ಇದು ಪ್ರತಿಯೊಂದು ಕುಟುಂಬಕ್ಕೆ ನಿಮಗೆ ನೇರ 50,000 ರೂಪಾಯಿ ಯಾವುದೇ ಕಾಯಿಲೆಗಳಿಗೆ ಕೂಡ ಅನುಕೂಲ ಆಗ್ತದೆ. ಇಂಥ ಹಲವಾರು ಯೋಜನೆ ಸರ್ಕಾರ ಮಾಡಿದೆ. ಹಾಗಾಗಿ ನಾವು ಈ ಕಾವಂದರನ್ನು ಬಿಟ್ಟುಕೊಡುವ ಪ್ರಶ್ನೆಯೇ ಇಲ್ಲ. ಅವರ ಏನೋ ಇದ್ದರೆ ತನಿಖೆ ಆಗುವವರೆಗೆ ಕಾಯಿಲೆಯವರು ತೀರ್ಪು ಏನು ಬರ್ತದೆ ಅಂದರೆ ಅದನ್ನು ಸ್ವಾಗತ ಮಾಡುವ. ಅಷ್ಟರವರೆಗೆ ಎಲ್ಲ ಯೂಟ್ಯೂಬ್ ಚಾನಲ್ಗಳು, ಕೆಲವು ಯೂಟ್ಯೂಬ್ ಚಾನಲ್ ಹಾಗೂ ಮಾಧ್ಯಮಗಳು ತಮ್ಮ ಬೇಡದನ್ನು ಪ್ರಸಾರ ಮಾಡುದು ಅಂತ ಹೇಳಿ ನಾವು ಮನವಿ ಮಾಡ್ತಾ ಇದ್ದೇನೆ. ಗ್ರಾಮದ ಸದಸ್ಯರು ಉದಯಗಡೆ ನಾರಾಯಣ.